ಹಾಯ್, ಎಲ್ಲರಿಗೂ ನಮಸ್ಕಾರ. ಈಗ ನಾನು ಮೂರನೇ ಕ್ಲಾಸ್ ಮಕ್ಕಳಿಗೆ ನಾನು ಸೆಂಟೆನ್ಸ್ ಹೇಳ್ಕೊಡ್ತಾ ಇದ್ದೀನಿ. ಅವತ್ತು ಮೊನ್ನೆ ಪಾಠ ಮಾಡಿದ್ದೆ, ಅದೇ thin king and fat dog. ಅದರಲ್ಲಿರೋ sentence ಹೇಳ್ಕೊಡ್ತಾ ಇದ್ದೀನಿ, ಬರ್ರಿ. ಹಾಯ್ ಎಲ್ಲರಿಗೂ.
Hi.
Hi. ಹೇಳ್ಕೊಡ್ಲಿ.
Teacher.
The jacket and the ring did not fit the king. Jacket ಮತ್ತು ring did not fit the king. ಕಿಂಗಿಗೆ fit did not fit ಆಗ್ತಾ ಇರಲಿಲ್ಲ. The thin king and fat dog ಅಂತ ಐತಿ ಪಟ್ಟದ. The next ಬರೋದು ಇದು ವರ್ಡ್ಸ್ ಇಷ್ಟು ಹೇಳಿ ಸೆಂಟೆನ್ಸ್ ಹೇಳ್ಬೋದು. The jacket and the ring did not fit the king. Jacket ಮತ್ತು ರಿಂಗ್ ಅವನಿಗೆ ಫಿಟ್ ಆಗ್ತಾ ಇರಲಿಲ್ಲ. The thin king was no longer thin. The thin king was no longer thin. ಹೇಳ್ರಿ, the thin ಫಸ್ಟಿಂದ ಹೇಳ್ರಿ. The jacket and
The jacket
and the ring did not fit the king.
the ring did not Fit the king.
The thin king was no longer thin.
The thin king was no Longer thin.
The king and the queen wanted to look thin.
The king and the queen wanted to look Thin.
The king got an idea.
The king got an Idea.
The singer sang and song.
The singer sang and Song.
The queen wondered what to do.
The queen wondered What to do.
The queen also got an idea.
The queen also got an Idea.
The lucky dog sat under the table.
The lucky dog sat Under the table.
He ate from the king and from the queen.
He ate from the king and from the Queen.
The dog ate his own food too.
The dog ate his own food Too.
The king was thin.
The king was Thin.
The queen was thin.
The queen was Thin.
The dog was fat.
The dog was Fat.
ಹಿಂಗ ಓದ್ಬೇಕು ನೀವು. ಹಾ, ನೋಡಿಲ್ಲ, the thin king and the fat dog. ತೆಳ್ಳನೆ ರಾಜ ಮತ್ತ
ತೆಳ್ಳನೆ ರಾಣಿ.
ಆ ಡಾಗ್ ಐತಲ್ಲ, ದಪ್ಪನೆ ನಾಯಿ. ರಾಣಿ ಎಲ್ಲದಾಳ ಆಕಿ? ಅಲ್ಲಲ್ಲ ರಾಣಿ. The thin king and the fat dog. ತೆಳ್ಳನೆ ರಾಜ ಮತ್ತ ದಪ್ಪ ಇರೋ ನಾಯಿ. ಬಡಕಾಗಿರ್ತೈತಿಲ್ಲ, ಹೌದಿಲ್ಲ? ಏನು ವಿಶಾಲ ಅದ? ಹಿಂಗ್ ಕುಂದ್ರ ನೀ ತೋರ್ಸ.
ಏನ್ ಹೇಳ? ತೆಳ್ಳನೆ ರಾಜ,
ನಾಯಿ.
ದಪ್ಪನೆ ನಾಯಿ. ಫಸ್ಟ್ ಏನಿತ್ತು? The fat king and thin dog. ದಪ್ಪನೆ ರಾಜ, ತೆಳ್ಳನೆ ನಾಯಿ ಇತ್ತು ಆ ಇದ್ರಾಗ ಹೋದ್ ಪಾಠದಾಗ. ಈಗ ಇದನ್ನ ನಾವು ಓದಿಸ್ತೇನಂತ ನಿಮ್ಗ. ಇದನ್ನ ಓದ್ಬೇಕ. ಓಕೆ, ಈ ವರ್ಡ್ಸ್ ಎಲ್ಲ ಅರ್ಥ ಆದ್ವು? ಎಲ್ಲ ತಿಳಿತು? ಹಾ. ಆಮೇಲೆ ಸ್ಟೋರಿ ನಿಮ್ಗೆಲ್ಲ ನೆನಪೈತಿಲ್ಲೋ? ನೆನಪೈತಲ್ಲ? ಹಾ, ಎಲ್ಲ ನೆನ್ಪಿಟ್ಕೋಬೇಕು. ಫಸ್ಟ್ ಏನಿತ್ತು ಹೇಳಿ ನೋಡೋನು. ಹಾ.
Thin king and the fat dog.
ಹಾ, ಹೌದಿಲ್ಲ? ಅಂದ ರಾಜ ದಪ್ಪ ಇರ್ತಾನ, ಅವನಿಗೆ ಫುಲ್ ರಿಂಗು ಮತ್ತು ಅರ್ಬಿಗಳು ಯಾವ ಬರ್ತಿರಲ್ಲ. ಅದಕ್ಕೆ ಟೈಲರ್ನ ಕರ್ಸಿರ್ತಾನ ಅಳತಿ ತಗೊಳಕ. ಆಮೇಲೆ ಅವ್ನ್ ಫುಲ್ ಫ್ಯಾಟ್ ಇರ್ತಾನ, ನಾಯಿ ತೆಳ್ಳಗಿರ್ತೈತಿ, ಹೌದಿಲ್ಲ? ಅವನಿಗೇನು ಅನಿಸ್ತದೆ? ನಾ ತೆಳ್ಳಗಾಗಬೇಕು, ನಾ ಅನ್ನ ತೆಳ್ಳಗಾಗಬೇಕಂದ್ರ ತಾನು ತಿನ್ನೋ ಆಹಾರನ ನಾಯಿಗೂ ಹಾಕ್ತಿದ್ದ. ರಾಣಿನೂ ಫುಲ್ ದಪ್ಪ ಇದ್ಲ, ತಾನು ತಿನ್ನೋ ಆಹಾರನ ನಾಯಿಗೂ ಹಾಕ್ತಿದ್ಲ. ಹಿಂಗ್ ನಾಯಿ ಎಲ್ಲಿರ್ತಿತ್ತು? ಅಂಡರ್ the table ಬುಡಕ್ ಇರ್ತಿತ್ತು ನಾಯಿ. ನಾಯಿ ಎಲ್ಲಿರ್ತಿತ್ತಪ್ಪ?
Table.
Under the table ಬುಡಕ್ ಇರ್ತಿತ್ತು. ನಾಯಿ ಎಲ್ಲಿರ್ತಿತ್ತು?
Table.
ಹಾ, ಟೇಬಲ್ ಬುಡಕ್ ಇರ್ತಿತ್ತು. ಅವ್ರು ತಿನ್ನೋ ಆಹಾರನ ಅರ್ಧ ತಿಂದು ಅರ್ಧ ನಾಯಿ ಹಾಕೋದು. ಅದೇ ಅವ ತೆಳ್ಳಗ ಬಿಟ್ರವ್ರು. ಆಮೇಲೆ ನಾಯಿ ದಪ್ಪ ಆತು. ಆಮೇಲೆ ಒಂದ್ಸಲ ನಾಯಿ ಐತಲ್ಲ, ಬೆಕ್ಕಿನ ಅಟ್ಟಿಸ್ಕೊಂಡು ಹೋತು ಬೆಕ್ಕು ಹಿಡಿಯಕ. ಆ ನಾಯಿ ಹಿಡಿಯಕ ರಾಜ ಹೋದ. ರಾಜ ಫುಲ್ ತೆಳ್ಳಗಾದ, ಹೌದಿಲ್ಲ? ಹಿಂಗ ಆತು. ಹಾ, ಓಡಿ ಓಡಿ. ಆಮೇಲೆ ನಾನು ವರ್ಡ್ಸ್ ಕೇಳ್ತೀನಿ, ವರ್ಡ್ಸ್ ಹೇಳಬೇಕು. ಆಮೇಲೆ ಒಂದ್ಸಲ ಟೆಸ್ಟ್ ಇಡ್ತೀನಿ, ವರ್ಡ್ಸಿಂದು ಟೆಸ್ಟ್ ಬರೀಬೇಕು. ಓಕೆ, ಎಲ್ಲರೂ ಓದಕ್ಕೆ ಬರಕತ್ತೈತಿ? ಹಾಂ, ನೀ ನೆಕ್ಸ್ಟ್ ಎಲ್ಲ ಮತ್ತು ನಿನ್ನ ಗ್ಯಾಪ್ ಉಳ್ದಿದ್ದಿ ಎಲ್ಲ ಕವರ್ ಮಾಡ್ಕೋಬೇಕೀಗ. ಹಾಂ, ಎಲ್ಲಾರನ್ನು ಕೇಳಿ ಓದ್ಕೋಬೇಕು. ಪ್ರಣೀತ, ತಿಳಿಯಾಕತ್ತೈತಿ? ನೀನು ಬುಕ್ ಯಾವ ತೊಗೊಂತಿ? ಹುಡುಕ, ಇಲ್ಲಾಂದ್ರೆ ಮನೆ ಕರ್ಕೊಬೇಡ್ರಿ ಅವನ್ನ. ಈಗ ಹೇಳತ್ತೇನ. ಬಾಯ್ ಎಲ್ಲರಿಗೂ, ಬಾಯ್ ಬಾಯ್ ಎಲ್ಲರೂ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.